ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾವು ನೋಡ್ರಿ ಸೂಪರ್ ಆಗಿದ್ದೀವಿ ರೀ. ನೀವು ಕೂಡ ಸೂಪರ್ ಆಗಿದ್ದೀರಾ ಅಂದ್ಕೊಂಡು ವ್ಲಾಗಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತಿನ ರೂಟೀನ್ ಏನೆಲ್ಲ ನಡೆಯುತ್ತೆ ಅನ್ನೋದು ಕೂಡ ಹಂಚ್ಕೊಳ್ತಾ ಇದ್ದೀನಿ ರೀ. ಇದು ನೋಡಿರಿ, ಶುಕ್ರವಾರ ಸಂತೆಗೆ ಹೋಗಿ ಬದನೆಕಾಯಿ ತಂದಿತ್ತಲ್ಲ, ಅದನ್ನು ಇವಾಗ ಮಾಡೋಕೆ ತೊಗೊಂಡೇನಿ ನೋಡಿರಿ. ಹಾಗೆ ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಅದ ರೀ, ಅದನ್ನು ಮಿಸ್ ಮಾಡದೆ ನೋಡಿ, ಅರ್ಥ ಆಗುತ್ತೆ ಅಂದ್ಕೊಂಡಿದ್ದೀನಿ ರೀ. ಹಾಗೆ ಬೆಳಗ್ಗೆ ನಾಷ್ಟಕ್ಕೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡಿದ್ದೀನಿ ನೋಡಿರಿ. ಇವತ್ತು ಇದು ಜೋಕ್ಯಾನ ಹುಣ್ಣಿಮೆ ಅಂತಾರೆ ರೀ. ಆವತ್ತಿನ ದಿನ ಜೋಕುಮಾರನ ತೊಗೊಂಡು ತಿರುಗಾಡ್ತಾರೆ ರೀ. ನಮ್ಮ ಉತ್ತರ ಕರ್ನಾಟಕದ ಕಡೆ ಜೋಕುಮಾರನ ಹಾಡುಗಳು ಹೇಗೆ ಹಾಡ್ತಾರೆ ಅನ್ನೋದು ಕೂಡ ನಾವು ಇವತ್ತಿನ ವಿಡಿಯೋದಾಗ ತೋರಿಸ್ತಾ ಇದ್ದೀನಿ ನೋಡಿ.
ಅರ್ದಿಯ ಮಗ ನನ್ನ ಕೊಮರ ಜೋಕುಮಾರ.
ಮಗ ಅರ್ಧ ಚಂಡದಲ್ಲೇ ಗೋಧಿ ಕಡ್ಲೆಯ ಬೆಳೆದಾರ ಜೋಕುಮಾರ.
ಅರ್ದಿಯ ಮಗ ಅರ್ಧ ಚಂಡದಲ್ಲಿ ಗೋಧಿ ಕಡ್ಲೆಯ ಬೆಳೆದಾರ ಜೋಕುಮಾರ.
ಒಕ್ಕ ಚಂಡಡ್ಯಾನ ಮಿತ್ರಿಯ ಮಗ ನನ್ನ ಕೊಮರ ಜೋಕುಮಾರ.
ಹೊಲ್ದ ಒಕ್ಕ ಚಾಂಡಡ್ಯಾನ ಮಿತ್ರಿಯ ಮಗ ನನ್ನ ಕೊಮರ.
ಇದು ನೋಡ್ರಿ, ಜೋಕ್ಯಾನ ಹುಣ್ಣಿಮೆ ಅಂತಾರಲ್ರಿ ಫ್ರೆಂಡ್ಸ್, ಹಂಗಾಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಥರ ಎಲ್ಲ ಜೋಕ್ರಾಮ್ ತೊಗೊಂಡು ಮನೆ ಮನೆಗೆ ಹೋಗಿ ಬರ್ತಾರೆ. ಹಾಗಾಗಿ ಅದನ್ನು ಕೂಡ ನಿಮ್ಗೆ ಶೇರ್ ಮಾಡೀನಿ. ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಅಂತ ಹೇಳ್ತಾ, ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ಥರ ಇದೆ, ಯಾವ ಥರ ಮಾಡ್ತಾರೆ ಅನ್ನೋದು ಕೂಡ ನಿಮ್ಮ ಜೊತೆ ಹಂಚ್ಕೊಂಡೇನಿ ರೀ. ಇದು ನೋಡಿರಿ, ಸಂತೆಗೆ ಹೋಗಿ ಜೋಳ ತೊಗೊಂಬಂದಿದ್ನಲ್ಲ, ಹಿಟ್ಟು ಖಾಲಿ ಆಗಿತ್ತು. ಹಾಗಾಗಿ ನಾನು ಇವಾಗ ಹಸನ್ ಮಾಡೋಕೆ ಜೋಳ ಹಾಕೊಂಡೇನಿ ನೋಡಿರಿ. ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಕ್ಲೀನ್ ಮಾಡಿ ನಾನು ಇವಾಗ ನಮ್ಮ ಮಗನಿಗೆ ಕಳಿಸ್ತೇನೆ ರೀ. ಬೀಸ್ಕೊಂಬರ್ತಾನೆ ರೀ ಅವನು ಕೂಡ. ಹಾಗೆ ಸ್ವಲ್ಪ ತರಕಾರಿ ತೊಗೊಂಡು ಬಂದಿದ್ದೆ, ಅದನ್ನು ಕೂಡ ವಾಶ್ ಮಾಡಿ ಇಟ್ಟೇನಿ ರೀ, ತೊಳೆದ್ಬಿಟ್ಟು ಇಟ್ಟೇನಿ ರೀ. ಟೊಮೆಟೊ ಮತ್ತು ಚೌಳಿಕಾಯಿ, ಹೀರೆಕಾಯಿ, ಈ ಥರ ಹಸಿಮೆಣಸಿನ್ಕಾಯಿ ಎಲ್ಲನೂ ತೊಳೆದ್ಬಿಟ್ಟು ಚೆನ್ನಾಗಿ ಇಟ್ಟಿದ್ದೆ. ಹಾಗೆ ಗ್ರಹಣ ಅಲ್ರಿ ಫ್ರೆಂಡ್ಸ್, ಹಾಗಾಗಿ ನಮ್ಮ ಕಡೆ ನೋಡಿರಿ ಗರಿಕೆ ತಂದೇವ್ರಿ. ಗರಿಕೆ ಹುಲ್ಲು ಏನಂತ ಅಂತಾರಲ್ರಿ, ಅದನ್ನು ಗಣೇಶಗೆ ಇಡ್ತಾರಲ್ರಿ ಗರಿಕೆ, ಆ ಗರಿಕೆ ತಂದುಬಿಟ್ಟು ಯಾವ ಎಲ್ಲ ಅಡುಗೆ ಪದಾರ್ಥಗಳ್ದಾಗ ನಾವು ಗರಿಕೆಯನ್ನು ಹಾಕಿ ಮುಚ್ಚಿಡ್ತೀವಿ ರೀ. ಗ್ರಹಣ ಬಿಟ್ಟ ನಂತರ ಅದನ್ನು ಮತ್ತು ತೆಗೆದು ಬಿಸಾಕ್ತೀವಿ ನೋಡಿ ಫ್ರೆಂಡ್ಸ. ನಾವು ಈ ಥರ ಮಾಡ್ತೀವಿ ರೀ ಉತ್ತರ ಕರ್ನಾಟಕದ ಕಡೆ. ನೀವೆಲ್ಲ ಯಾರೆಲ್ಲ ನೀವು ಕೂಡ ಗ್ರಹಣ ಹಿಡ್ದಾಗ ಈ ಥರ ಯೂಸ್ ಮಾಡ್ತೀರಾ ಗರಿಕೆಯನ್ನು ತೊಗೊಂಡ್ಬಿಟ್ಟು ಅಂತಂದ್ಬಿಟ್ಟು ಕಾಮೆಂಟ್ಸಲ್ಲಿ ತಿಳಿಸಿ ನೋಡಿರಿ. ಈಗ ಡಬ್ಬಗಳ್ದಾಗೆಲ್ಲ ಹಾಕಿಟ್ಟೇನಿ ರೀ, ಅದಕ್ಕೋಸ್ಕರ ಅದನ್ನು ಕೂಡ ನಿಮ್ಗೆ ಶೇರ್ ಮಾಡ್ತಾಯಿದ್ದೀನಿ. ನಾ ಏನೆಲ್ಲ ಮಾಡ್ತೀನಿ ಅನ್ನೋದು ಕೂಡ. ನೀವು ಕೂಡ ಇದೇ ಥರನೇ ಮಾಡ್ತೀರಾ, ಎಲ್ಲನೂ ಗರಿಕೆ ತೊಗೊಂಡು ಹಾಕ್ತೀರಾ ಐಟಮ್ ಒಳಗೆ, ದಿನಸಿ ಐಟಮ್ ಒಳಗೆ ಅನ್ನೋದು ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಡಬ್ಬಗಳ್ದಾಗ ಹಾಕಿ ಇಡ್ತಾ ಇದ್ದೀನಿ ರೀ ಗರಿಕೆ ಹುಲ್ಲು.
ಗ್ರಹಣ ಅಂದಮೇಲೆ ಹಾಕಬೇಕಾಗುತ್ತೆ. ನಾವು ಗ್ರಹಣ ಇದ್ದಾಗ ಹಾಕಿಡ್ತೀವಿ ರೀ. ನೋಡಿರಿ, ಕವರಲ್ಲಿ ಹಾಗೆ ತಂದಿಟ್ಟಿದ್ದೆ ನಾನು. ಇದು ಕಡಲೆ ಹಿಟ್ಟು ಅದರೊಳಗೂ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ಸಂಜೆ ಟೈಮಲ್ಲಿ ನನ್ನ ಮಕ್ಕಳು ಮ್ಯಾಗಿ ಮಾಡ್ಕೋತಾ ಇದ್ದಾರೆ ನೋಡಿ. ಅವರೇ ಗ್ಯಾಸ್ ಹಚ್ಬಿಟ್ಟು ದೊಡ್ಡ ಮಗನಲ್ರಿ ಅವನು ಮಾಡ್ಕೋತಾ ಇದ್ದಾನೆ ರೀ. ಸ್ಕೂಲಿಂದ ಬಂದ ನಂತರ ನೀರು ಬಿಸಿ ಮಾಡೋಕಿಟ್ಟಾನ ರೀ. ಇವಾಗ ಮ್ಯಾಗಿ ಮಾಡ್ಕೊಕತ್ತಾನ ರೀ ಅವನು. ಮ್ಯಾಗಿ ಮಾಡಿಕೊಂಡು ಮೂವರು ಅಣ್ಣ ತಮ್ಮರು ತಿಂತಾರೆ ನೋಡಿರಿ. ತರಿಸ್ಬಿಟ್ಟು ಮಾಡ್ಕೊಂಡಾರೆ. ಹಾಗಾಗಿ ಅವನೇ ನಾನೇ ಮಾಡ್ತೀನಿ ಮಮ್ಮಿ ಅಂತ ಹೇಳಿದನು. ಹಾಗಾಗಿ ನಾನು ಕೂಡ ಕಲೀಲಿ ಅಂತಂದ್ಬಿಟ್ಟು ಬಿಟ್ಟಿದ್ದೆ ರೀ. ಅವನು ಮಾಡ್ಕೊಳ್ತಾ ಇದ್ದಾನೆ ರೀ. ಇವಾಗ ಅವನು ಕೂಡ ಫಸ್ಟ್ ಇಯರ್ ಓದ್ತಾನಲ್ಲ, ಸುಮ್ಮ ಎಮರ್ಜೆನ್ಸಿಗೆ ಬರುತ್ತೆ ಕಲೀಲಿ ಅಂತಂದ್ಬಿಟ್ಟು ನಾನು ಅವನಿಗೆ ಬಿಟ್ಟೇನಿ ರೀ. ಅವನು ಮಾಡ್ಕೊಳ್ತಾ ಇದ್ದಾನೆ ನೋಡಿರಿ. ನೀರಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದಾನೆ. ತರಕಾರಿ ಅದೇನು ಹಾಕ್ತಾಯಿಲ್ಲ. ನೀರು ಬಿಸಿ ನೀರು ಕಾಯ್ಸೋಕೆ ಇಟ್ಟಾನ ರೀ. ಅದಕ್ಕೆ ಮ್ಯಾಗಿ ಪೌಡ್ರ್ ಮಸಾಲ ಹಾಕತ್ತಾರೆ ರೀ. ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿ ಆನಂತರ ಅದನ್ನು ಮ್ಯಾಗಿ ಏನಿರುತ್ತೆ ಅಲ್ಲರಿ ಹಾಕಿಬಿಟ್ಟು ಒಂದು 10 ನಿಮಿಷ ಕುದಿಸಿದ್ರೆ ಮ್ಯಾಗಿ ರೆಡಿ ಆಗುತ್ತೆ ನೋಡಿರಿ. ಸಿಂಪಲ್ಲಾಗಿರುವಂಥ ಮ್ಯಾಗಿ ರೆಡಿ ಮಾಡ್ಕೋತಾ ಇದ್ದಾರೆ. ಗರಂ ಮಸಾಲ ಮತ್ತು ಒಂದು ಸ್ವಲ್ಪ ಖಾರ ಚಿಲ್ಲಿ ಪೌಡ್ರ್ ಹಾಕೋತಾ ಇದ್ದಾರೆ ನೋಡಿರಿ. ಬೇಡ ಅಂದ್ರೂ ಕೇಳಿಲ್ಲ ಅವನು. ಒಂದು ಸ್ವಲ್ಪ ಖಾರ ಖಾರ ಇರಲಿ ಅಂತಂದ್ಬಿಟ್ಟು ಈ ಥರ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿರಿ. ನಾನಾದರೆ ಅಷ್ಟೇ ಮಸಾಲಾದ ಹಾಕಿಬಿಟ್ಟು ಮಾಡಿಕೊಡ್ತಿದ್ದೆ. ಅವನು ಇಲ್ಲ ಒಂದು ಸ್ವಲ್ಪ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಈ ಥರ ಮಾಡ್ಕೋತಾ ಇದ್ದಾನೆ ನೋಡಿರಿ. ಚೆನ್ನಾಗಿ ಮಸಾಲೆ ಕುದಿಲಿ, ಕುದ್ದ ನಂತರ ಹಾಕಿದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ನೋಡಿರಿ ಚೆನ್ನಾಗಿ ಕುದೀತಾ ಇದೆ ನೀರು ಹಾಕ್ತಾಯಿದ್ದಾನೆ ನೋಡಿರಿ. ಇನ್ನೇನು ಒಂದು 10 ನಿಮಿಷ ಬಿಟ್ಟರೆ ಮ್ಯಾಗಿ ರೆಡಿ ಆಗ್ತದೆ ನೋಡಿರಿ. ಅಲ್ಲೇ ನಿಂತ್ಬಿಟ್ಟು ಮಾಡ್ತಾಯಿದ್ದಾನೆ ರೀ ಅವನು. ಸ್ಕೂಲಿಂದ ಬಂದ ನಂತರ ಈ ಥರ ಏನಾದರೂ ಒಂದಿಷ್ಟು ಮಾಡಿಕೊಂಡು ತಿಂತೀವಿ ಅಂತ ಹೇಳ್ತಾರೆ ರೀ ಮಕ್ಕಳು. ಹಾಗಾಗಿ ನಾನು ಮಾಡಿಕೊಡ್ತೀನಿ ಅಂದ್ರೆ ಬೇಡ ಅಂಥೇಳಿ ತಾವೇ ಮಾಡಿಕೊಂಡು ತಿಂತಾಯಿದ್ದಾರೆ ನೋಡಿರಿ. ಇನ್ನೇನು ಮ್ಯಾಗಿ ರೆಡಿ ಆಯ್ತು ನೋಡಿರಿ. ನೋಡಿರಿ ಮ್ಯಾಗಿ ರೆಡಿ ಐತ್ರಿ. ಇನ್ನೇನು ತಿಂತಾರೆ ರೀ. Take care, bye friends.